ಶ್ರೀ ವಾಸವಿ ಕನ್ಯಕಾದೇವಿ ಪುರಾಣ. ಮೂಲ ಗ್ರಂಥಕರ್ತರು ತೆಲುಗಿನಲ್ಲಿ ಲಲಿತ ಕಳಾನಿಧಿ ಮಹಾವ್ರತಯಾಜಿ ದಿವಂಗತ ಶ್ರೀ ಕೊಲ್ಲಿಪರ ಪಾಂಡುರಂಗರಾವ್, ಚೀರಾಲ. ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಶ್ರೀಮತಿ ರಾಜೇಶ್ವರಿ ಗೋವಿಂದರಾಜುಲು. ಶ್ರೀ ವಾಸವಿ ಕನ್ಯಕಾದೇವಿ ಪುರಾಣ ಪ್ರಥಮಾಧ್ಯಾಯ. ಸಾಲಂಕಾಯನ ಮುನಿ ಆಶ್ರಮಕ್ಕೆ ಮಣಿಗುಪ್ತಾದಿಗಳ ಆಗಮನ. ಪರಮ ಪಾವನವಾದ ಗೋದಾವರಿ ನದಿ ತೀರದಲ್ಲಿ ವಿವಿಧ ಫಲವೃಕ್ಷಗಳಿಂದ ವಿರಾಜಿಸುತ್ತಾ ಶುಕ ಪಿಕ ಮಯೂರ ವಿಹಂಗಾದಿಗಳ ಸುಮಧುರವಾದ ಕೂಜಿತದ ವೀಣಾನಾದವನ್ನು ಆಸ್ವಾದಿಸುತ್ತಾ ಪ್ರಾತಃ ಸಾಯಂಕಾಲಗಳಲ್ಲಿ ಆಚರಿಸುವ ಹೋಮಗಳ ಆಜ್ಯ ಧೂಮ ಪರಿಮಳದಿಂದ ತುಂಬಿ ನಾನಾ ವಿಧ ಪುಷ್ಪ ಪರಾಗಭರಿತವಾಗಿ ಪ್ರಶಾಂತತೆಯಿಂದ ವಿರಾಜಿಸುವ ಒಂದು ಋಷ್ಯಾಶ್ರಮವಿತ್ತು. ಆ ಆಶ್ರಮದಲ್ಲಿ ತನ್ನ ಶಿಷ್ಯಗಣಗಳಿಂದ ನಿರಂತರ ವೇದ ವೇದಾಂಗಗಳನ್ನು, ಷಟ್ಶಾಸ್ತ್ರಗಳನ್ನು, ಪುರಾಣೇತಿಹಾಸಗಳನ್ನು ನಿಷ್ಠೆಯಿಂದ ಪಠನ ಮಾಡಿಸುವವರು, ವೇದ ವೇದಾಂಗ ಪಾರಂಗತರು, ನಿತ್ಯ ತರ್ಪಣಗಳಿಂದ ದೇವತೆಗಳನ್ನು ಪಿತೃಗಳನ್ನು ಸಂತೃಪ್ತಿಗೊಳಿಸುವ ಸದಾಚಾರ ಪರಾಯಣರು, ಜಿತೇಂದ್ರಿಯರು, ಪರಮಶಾಂತರು, ತಪೋಧನರು, ಸಾಕ್ಷಾತ್ ಬ್ರಹ್ಮದೇವನಂತೆ ತೇಜೋವಂತರೂ ಆದ ಸಾಲಂಕಾಯನ ಋಷಿವರ್ಯರು ವಿರಾಜಿಸುತ್ತಿದ್ದರು. ಒಂದು ದಿನ ಪ್ರಭಾತ ಸಮಯದಲ್ಲಿ ಮಹಾನುಭಾವರು, ಸತ್ಯಸಂಧರು, ತಪೋನಿಷ್ಠರು, ವೇದವೇತ್ತರು, ಜಿತಕ್ರೋಧರು, ಸಂಯಮಿ ವರೇಣ್ಯರೂ ಆದ ಮಣಿಗುಪ್ತಾದಿ ವೈಶ್ಯೋತ್ತಮರು ಆ ಸಾಲಂಕಾಯನರನ್ನು ದರ್ಶಿಸುವ ಆಕಾಂಕ್ಷೆಯಿಂದ ಶುಭಪ್ರದವಾದ ಆ ಆಶ್ರಮಕ್ಕೆ ಆಗಮಿಸಿದರು. ವಿದ್ವದ್ವರೇಣ್ಯರಾದ ಸಾಲಂಕಾಯನ ಮಹರ್ಷಿಗಳು ಅವರನ್ನು ವಿಶೇಷ ಆದರಾಭಿಮಾನಗಳಿಂದ ಆಹ್ವಾನಿಸಿ ಅರ್ಘ್ಯಪಾದ್ಯ ಮಧುಪರ್ಕಾದಿಗಳನ್ನಿತ್ತು ದರ್ಭಾಸನಗಳನ್ನಿತ್ತು ಆದರಿಸಿದರು. ಆನಂತರ ಅನುರಾಗಪೂರ್ಣವಾದ ಮಧುರ ವಚನಗಳಿಂದ, ಓ ವೈಶ್ಯೋತ್ತಮರೇ, ನೀವು ಕುಶಲವಲ್ಲವೇ? ನಿಮ್ಮ ಆಗಮನದಿಂದ ನಮಗೆ ಪರಮಾನಂದವಾಗಿದೆ. ನೀವು ಎಲ್ಲಿಂದ ಹೊರಟಿರಿ? ಎಲ್ಲಿಗೆ ಹೋಗುತ್ತಾ ಇಲ್ಲಿಗೆ ಆಗಮಿಸಿದಿರಿ? ತಿಳಿಸಬೇಕು ಎಂದು ಆತ್ಮೀಯತೆಯಿಂದ ಕೇಳಿದರು. ಅದನ್ನು ಕೇಳಿದ ಮಣಿಗುಪ್ತಾದಿಗಳು, ಗುರುಶ್ರೇಷ್ಠರೇ, ನಾವು ಜ್ಯೇಷ್ಠ ಶೈಲದಿಂದ ತೀರ್ಥಯಾತ್ರಾಭಿಲಾಷಿಗಳಾಗಿ ಹೊರಟು ಹಿಮವಂತ, ಹೇಮಕೂಟ, ಪಾರಿಯಾತ್ರ, ವಿಂಧ್ಯಾಚಲ, ಸಹ್ಯಾಚಲ, ಸುರಾಚಲ, ವೆಂಕಟಾಚಲಾದಿ ಮಹಾಪರ್ವತಗಳನ್ನು ದರ್ಶಿಸಿದೆವು. ಮೋಕ್ಷಪ್ರದವಾದ ಅಯೋಧ್ಯೆ, ಮಧುರ, ಮಾಯಾ, ಕಾಶಿ, ಕಂಚಿ, ಆವಂತಿಕ ಮೊದಲಾದ ಪುಣ್ಯಕ್ಷೇತ್ರಗಳನ್ನು ಸೇವಿಸಿದೆವು. ಲೋಕಪಾವನಕರವಾದ ಗಂಗಾ, ಯಮುನಾ, ಸರಸ್ವತಿ, ನರ್ಮದಾ, ಚರ್ಮಣ್ವತಿ, ಚಂದ್ರಭಾಗ, ಶರಾವತಿ, ಗೋಮತಿ, ಕಾವೇರಿ, ತಾಮ್ರಪರ್ಣಿ, ಬಾಹುದ, ರೇವಾ, ಕೃಷ್ಣವೇಣಿ ಇತ್ಯಾದಿ ನದಿಗಳಲ್ಲಿ ಮಿಂದೆವು. ಹಿಂದೂ ಮಹಾಸಮುದ್ರದಲ್ಲಿ ಸ್ನಾನ ಮಾಡಿ ಬ್ರಹ್ಮಕುಂಡ ತೀರ್ಥ ಸೇವನೆಯಲ್ಲಿ ನಮ್ಮ ಯಾತ್ರೆಯನ್ನು ಮುಗಿಸಲೆನಿಸಿ ಭವನಿವಾರಕವಾದ ತಮ್ಮ ಪಾದಾರವಿಂದಗಳ ಸನ್ನಿಧಿಗೆ ಬಂದೆವು. ನಿಮ್ಮ ದರ್ಶನ ಭಾಗ್ಯದಿಂದ ಧನ್ಯರಾದೆವು. ಈಗ ನಿಮ್ಮಿಂದ ಅತ್ಯಂತ ಪುಣ್ಯಪ್ರದವಾದ ಒಂದು ಚರಿತ್ರೆಯನ್ನು ಕೇಳಬೇಕೆಂದು ಅತೀವ ಕಾತರರಾಗಿದ್ದೇವೆ. ಈಗ ನಮ್ಮ ವೈಶ್ಯರ ವಂಶಕಥೆಯು ಶ್ರವಣಯೋಗ್ಯವಾಗಿದೆ.
ಆಚಾರ್ಯೋತ್ತಮ, ಪರಮೇಶ್ವರಿ ಪರಾಂಬಿಕೆ ಯೋಗಮಾಯ ಕನ್ಯೆ ಎಂದು ಅನೇಕ ನಾಮಗಳಿಂದ ಕೀರ್ತಿಸಲ್ಪಡುತ್ತಿರುವ ಆದಿಶಕ್ತಿಯು ನಮ್ಮ ಅದೃಷ್ಟವಶದಿಂದ ವೈಶ್ಯವಂಶದಲ್ಲಿ ವಾಸವಿ ಕನ್ಯಕಾ ಎಂಬ ಹೆಸರಿನಲ್ಲಿ ಹುಟ್ಟಿದಳೆಂದು ನಮ್ಮ ಪೂರ್ವಜರು ಕನ್ಯಕೆಯೊಡನೆ ಒಂದು ನಿರಂಕುಶ ಪ್ರಭುತ್ವವನ್ನು ವಿರೋಧಿಸುತ್ತಾ ಮಹಾನ್ ಆಂದೋಲನ ನಡೆಸಿ ಅಗ್ನಿಯಲ್ಲಿ ಪ್ರವೇಶಿಸಿ ಆತ್ಮಾರ್ಪಣ ಮಾಡಿಕೊಂಡರೆಂದು ಜಗನ್ಮಾತೆಯಾದ ಶ್ರೀ ವಾಸವಿ ಕನ್ಯಕಾದೇವಿಯು ಈ ಕಲಿಯುಗದಲ್ಲಿ ವಿನೂತನ ವಿಧಾನದಿಂದ ಧರ್ಮ ಸಂಸ್ಥಾಪನೆ ಮಾಡಿದಳೆಂದು ಹಿರಿಯರು ಪರಿಪರಿ ವಿಧಗಳಲ್ಲಿ ಹೇಳಿರುವುದನ್ನು ಕೇಳಿದ್ದೇವೆ. ನಮ್ಮ ಪೂರ್ವ ವೈಶ್ಯರು ಮೊಟ್ಟ ಮೊದಲಿಗೆ ಕೈಲಾಸವಾಸಿಗಳೆಂದು ಕೈಲಾಸನಾಥನ ಆದೇಶಾನುಸಾರ ಲೋಕ ಕಲ್ಯಾಣಾರ್ಥವಾಗಿ ಭೂಲೋಕಕ್ಕೆ ಬಂದರೆಂದು ನಮ್ಮ ಪೂರ್ವಜರು ಹೇಳಿರುವರು. ಈ ದಿನ ತಾವು ಆ ವೈಶ್ಯವಂಶ ಚರಿತ್ರೆಯನ್ನು, ಕನ್ಯಕಾವತಾರ ತತ್ವವನ್ನು, ಆ ದೇವಿಯ ಜೀವನ ಕಥೆಯನ್ನು ನಮಗೆ ವಿಶದವಾಗಿ ತಿಳಿಯಪಡಿಸಿರೆಂದು ವಿಶೇಷವಾಗಿ ಪ್ರಾರ್ಥಿಸುತ್ತೇವೆ. ದಯಾಮಯರಾದ ತಾವು ವಾತ್ಸಲ್ಯದಿಂದ ಆ ಸಮಸ್ತ ವಿಷಯಗಳನ್ನು ನಮಗೀಗ ಶ್ರುತಪಡಿಸಿರಿ. ಅದಕ್ಕೆ ತಾವೇ ಸಮರ್ಥರು ಎಂದು ವಿನಯದಿಂದ ಶಿರಬಾಗಿ ಬೇಡಿಕೊಂಡರು. ನೈಮಿಷಾರಣ್ಯ ವರ್ಣನೆ, ಪುರಾಣ ಸಂಖ್ಯಾ ಕಥನ. ಆಗ ಸಾಲಂಕಾಯನರು ಅವರ ವಿನಯದಿಂದ ಬಹಳ ಸಂತುಷ್ಟರಾಗಿ, ಓ ವೈಶ್ಯೋತ್ತಮರೇ, ಪರಮ ಪವಿತ್ರವೂ ಪಾಪನಾಶಕವೂ ಶುಭಪ್ರದವೂ ಆದ ನಿಮ್ಮ ವಂಶಚರಿತ್ರೆಯನ್ನು ಮತ್ತು ಮೋಕ್ಷಪ್ರದವಾದ ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ದಿವ್ಯ ಕಥೆಯನ್ನು ನಿಮಗೀಗ ಹೇಳುವೆನು. ಇದು ಸರ್ವ ಸೌಭಾಗ್ಯ ಸಂಪತ್ತುಗಳನ್ನು ಉಂಟು ಮಾಡುವಂಥವುದಲ್ಲದೆ ಕೈವಲ್ಯದಾಯಕವೂ ಆಗಿದೆ. ಈ ಪುಣ್ಯ ಕಥೆಯನ್ನು ಕೇಳುವವರು, ಪಠಿಸುವವರು ಧನ್ಯರಾಗುವರು. ಅವರ ಮನೆಗಳಲ್ಲಿ ಧನ, ಕನಕ, ವಸ್ತು, ವಾಹನಾದಿಗಳು ಸಮೃದ್ಧವಾಗುತ್ತವೆ. ಅವರ ಅಂಗಳದಲ್ಲಿ ಕಲ್ಪತರುವು ನೆಲೆಸುವುದು. ಅವರ ಗೋಶಾಲೆಗಳಲ್ಲಿ ಕಾಮಧೇನುವು ವಾಸಿಸುವುದು. ಅವರ ಕೈಗಳಲ್ಲಿ ಚಿಂತಾಮಣಿ ಹೊಳೆಯುವುದು. ಇದು ನಿಶ್ಚಯವಾಗಿಯೂ ಸತ್ಯ. ಆದ್ದರಿಂದ ನೀವು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಶ್ರವಣ ಮಾಡಿರಿ ಎಂದು ಈ ವಿಧವಾಗಿ ಹೇಳಲಾರಂಭಿಸಿದರು. ಓ ಪುಣ್ಯಶೀಲರೇ, ಬ್ರಹ್ಮರ್ಷಿ ಸಮೂಹಗಳಿಂದ ಶೋಭಿಸುತ್ತಾ ಸರ್ವದಾ ವೇದನಾದದಿಂದ ಪ್ರತಿಧ್ವನಿಸುವ ನೈಮಿಷಾರಣ್ಯವೆಂಬ ಪುಣ್ಯವನದಲ್ಲಿ ಪವಿತ್ರವಾದ ಗೋಮತಿ ನದೀ ತೀರದಲ್ಲಿ ಒಂದು ಮಹಾಋಷ್ಯಾಶ್ರಮವೂ ಇದೆ. ನೈಮಿಷಾರಣ್ಯದ ಮಹತ್ವವು ಅತ್ಯಂತ ವಿಶಿಷ್ಟವಾಗಿದೆ. ಪೂರ್ವದಲ್ಲಿ ಅತ್ರಿ, ಭೃಗು, ವಸಿಷ್ಠ, ಮರೀಚಿ, ಗಾಲವಾದಿ ಋಷಿ ಪ್ರಮುಖರು ಬ್ರಹ್ಮನ ಬಳಿಗೆ ಹೋಗಿ ತಾವು ನಿರ್ವಿಘ್ನವಾಗಿ ತಪಸ್ಸನ್ನಾಚರಿಸಿಕೊಳ್ಳಲು ಅನುಕೂಲವಾದ ಪ್ರದೇಶವನ್ನು ತೋರಿಸಬೇಕೆಂದು ಆ ಬ್ರಹ್ಮನನ್ನು ಪ್ರಾರ್ಥಿಸಿದರು. ಆಗ ಆ ಚತುರ್ಮುಖನು ಮನೋಮಯ ಎಂಬ ಚಕ್ರವನ್ನು ಸೃಷ್ಟಿಸಿ ಅದನ್ನು ಭೂಮಿಯ ಮೇಲೆ ಉರುಳಿಸಿ ಮುನಿಗಳೊಡನೆ, ಓ ಮುನಿಗಳೇ, ನೀವು ಆ ಚಕ್ರದ ಹಿಂದೆ ಸಾಗಿರಿ. ಇದರ ಕಡಾಣಿ ಮುರಿದು ಆ ಚಕ್ರ ಎಲ್ಲಿ ಬಿದ್ದು ಹೋಗುವುದೋ ಆ ಪ್ರದೇಶವೇ ನಿಮ್ಮ ತಪಶ್ಚರ್ಯೆಗೆ ಸೂಕ್ತವಾಗಿದೆ ಎಂದು, ಅಲ್ಲಿ ಕಲಿಯು ಪ್ರವೇಶಿಸಲಾರನೆಂದು, ಅದೇ ಅತ್ಯುತ್ತಮ ಪುಣ್ಯಸ್ಥಾನವೆಂದು ಗುರುತಿಸಿರಿ ಎಂದು ಹೇಳಿ ಕಳುಹಿಸಿದರು. ಆ ಚಕ್ರವು ಉರುಳುತ್ತಾ ಉರುಳುತ್ತಾ ಒಂದು ಅರಣ್ಯದಲ್ಲಿ ಬಿದ್ದು ಹೋಯಿತು.
ನೇಮಿ ಎಂದರೆ ಚಕ್ರದ ಕಡಾಣಿ, ನೇಮಿಹಿ ಶಿರ್ಯತೆ ಸ್ಮಿನ್ ಇತಿ ನೈಮಿಷಃ ಎಂಬ ಉತ್ಪತ್ತಿಯಿಂದ ಆ ಅರಣ್ಯಕ್ಕೆ ನೈಮಿಷಾರಣ್ಯವೆಂದು ಹೆಸರಾಯಿತು. ನೈಮಿಷಾರಣ್ಯದಲ್ಲಿ ತಪೋಯಜ್ಞಗಳಿಗೆ ಎಂದೂ ವಿಘ್ನಗಳು ಸಂಭವಿಸುವುದಿಲ್ಲ. ಇದು ಆ ಸ್ಥಳದ ಮಹಾತ್ಮೆ. ಪುಣ್ಯ ನಿಲಯವಾದ ಆ ಅರಣ್ಯದಲ್ಲಿ ಮಯೂರಗಳು, ಸರ್ಪಗಳು, ಮುಂಗುಸಿಗಳು, ಹುಲಿಗಳು, ಗೋವುಗಳು ಮೊದಲಾದ ಜಂತುಗಳೆಲ್ಲ ಸಹಜವಾದ ತಮ್ಮ ಪರಸ್ಪರ ಜಾತಿ ವೈರ್ಯವನ್ನು ಮರೆತು ಸ್ನೇಹ ವಾತ್ಸಲ್ಯಗಳಿಂದ ಕೂಡಿ ಸಂಚರಿಸುತ್ತಿದ್ದವು. ಆ ಮಹತ್ತರವಾದ ಕಾನನದಲ್ಲಿ ಬ್ರಹ್ಮವೇತ್ತರಾದ ಮಹರ್ಷಿಗಳು ಸುದೀರ್ಘ ಕಾಲ ನಡೆಯುವ ಸತ್ರಯಾಗವೆಂಬ ಮಹಾಯಜ್ಞವನ್ನು ನಡೆಸಲಾರಂಭಿಸಿದರು. ವೇದ ವೇದಾಂಗ ಪಾರಂಗತರು, ಬ್ರಹ್ಮಜ್ಞಾನ ಸಂಪನ್ನರು, ಲೋಕಹಿತಾಭಿಲಾಷಿಗಳು ಮತ್ತು ಕರುಣಾಮಯರೂ ಆದ ಶುಕ, ಶಕ್ತಿ, ವ್ಯಾಸ, ವಸಿಷ್ಠ, ಗಾಲವ, ಪರಾಶರಾದಿಗಳು, ತೇಜೋನಿಧಿಗಳಾದ ಮೈತ್ರೇಯ, ಶರಭಂಗಾದಿಗಳು, ಮಹಾತಪಸ್ವಿಗಳಾದ ಗರ್ಗ, ಕಶ್ಯಪ, ಮಾಂಡವ್ಯ, ಶೌನಕ, ವಿಶ್ವಾಮಿತ್ರಾದಿಗಳು, ಜ್ಞಾನ ಸಂಪನ್ನರಾದ ಅತ್ರಿ, ಭೃಗು, ಕುತ್ಸ, ಉತ್ಸಕ, ತಿತ್ತಿರ, ಉದ್ದಾಲಕ, ಕಪಿಲ, ಚ್ಯವನ, ಕಣಾದ, ಗೌತಮ, ಸುತೀಕ್ಷ್ಣ, ಜಮದಗ್ನಿ, ಶತಾನಂದಾದಿಗಳು ಒಂದು ಸಮುದಾಯವಾಗಿ ಸೇರಿ ಆ ಮಹಾಸತ್ರಯಾಗವನ್ನು ಮಾಡಲು ಉದ್ಯುಕ್ತರಾದರು. ಆ ಸಮಯದಲ್ಲಿ ಪೌರಾಣಿಕೋತ್ತಮರಾದ ಸೂತ ಮಹಾಮುನಿಗಳು ಯಾಗ ದೀಕ್ಷೆಯನ್ನು ಹೊಂದಿ ಅಲ್ಲಿಗೆ ಆಗಮಿಸಿದರು. ಅಶೇಷ ವೇದ ವೇದಾಂತ ಪರಿಶೋಧಕರು, ಸಮಸ್ತ ಪುರಾಣ ಇತಿಹಾಸಗಳ ರಹಸ್ಯಗಳನ್ನು ಬಲ್ಲವರು, ಮೃಗ ಚರ್ಮಧಾರಿಗಳು, ಜಟಾಮುಕುಟ ಶೋಭಿತರೂ ಆಗಿ ಪ್ರತ್ಯಕ್ಷ ಪರಮೇಶ್ವರನಂತೆ ಪ್ರಕಾಶಿಸುತ್ತಿದ್ದ ಆ ಸೂತ ಮುನಿಗಳನ್ನು ದರ್ಶಿಸಿ ಶೌನಕಾದಿ ಮಹಾಮುನಿಗಳು ಅರ್ಘ್ಯ ಪಾದ್ಯಾದಿಗಳಿಂದ ಅವರನ್ನು ಪೂಜಿಸಿ ಸುಖಾಸನವನ್ನಿತ್ತರು. ಅವರು ಪುಣ್ಯ ಕಥೆಗಳನ್ನು ಕೇಳಬೇಕೆಂದು ಕುತೂಹಲವುಳ್ಳವರಾಗಿ, ಓ ವ್ಯಾಸ ಶಿಷ್ಯವರ್ಯ ಮಹಾನುಭಾವ, ಪೂರ್ವದಲ್ಲಿ ನೀವು ಸಮಸ್ತ ಪುರಾಣೋಪಪುರಾಣಗಳನ್ನು, ಪುರಾಣ ಲಕ್ಷಣಗಳನ್ನು, ಇತಿಹಾಸ ಮೊದಲಾದವುಗಳನ್ನು ಉಪನ್ಯಾಸ ನೀಡಿದಿರಿ. ವೈಷ್ಣವ, ಬ್ರಹ್ಮಕೈವರ್ತ, ಭವಿಷ್ಯ, ಭಾಗವತ, ಲೈಂಗ್ಯ, ಬ್ರಾಹ್ಮ್ಯ, ನಾರದೀಯ, ಬ್ರಹ್ಮಾಂಡ, ಪಾದ್ಮ, ಮಾರ್ಕಂಡೇಯ, ಆಗ್ನೇಯ, ವರಾಹ, ವಾಮನ, ಗಾರುಡ, ಮಾತ್ಸ್ಯ, ಕೂರ್ಮ, ಸ್ಕಾಂದ, ವಾಯವ್ಯ ಎಂಬ 18 ಮಹಾಪುರಾಣಗಳನ್ನು, ಸನತ್ಕುಮಾರ, ನಾರಸಿಂಹ, ನಾರದೀಯ, ಶಿವಪುರಾಣ, ದೂರ್ವಾಸ, ಕಪಿಲ, ಸಾಂಬ, ಮಾನವ, ಔನಸ, ವಾರುಣ, ಕಾಳಿಕ, ನಂದಿ, ಸೌರ, ಆದಿತ್ಯ, ಪರಾಶರ, ಮಹೇಶ್ವರ, ಭಾಗವತ, ವಾಸಿಷ್ಠ ಎಂಬ 18 ಉಪಪುರಾಣಗಳನ್ನು, ಸರ್ಗ, ಪ್ರತಿಸರ್ಗ, ವಂಶ, ಮನ್ವಂತರ, ವಂಶಾನುಚರಿತೆ ಎಂಬ 5 ಪುರಾಣ ಲಕ್ಷಣಗಳನ್ನು ನೀವು ಸವಿಸ್ತಾರವಾಗಿ ತಿಳಿಸಿದಿರಿ. ಮಹಾಪುರಾಣಗಳಲ್ಲಿ ಸ್ಕಾಂದ ಪುರಾಣವು ಅತಿ ವಿಚಿತ್ರವಾದ ಕಥೆಗಳಿಂದ ಕೂಡಿದ್ದು ಪ್ರಸಿದ್ಧವಾಗಿದೆ. ಆ ಸ್ಕಾಂದ ಪುರಾಣದಲ್ಲಿಯ ಉತ್ತರಾಖಂಡದಲ್ಲಿ ವಿವರಿಸಲಾಗಿರುವ ದ್ವಿಜಾನುಸರಣೀಯ ಸನಾತನ ಧರ್ಮಗಳನ್ನು, ಆತ್ಮಜ್ಞರಾದ ದ್ವಿಜರ ಕಥೆಗಳನ್ನು, ಪಾಪಹರವಾದ ಆದರ್ಶ ರಾಜವಂಶೀಯ ಕಥೆಗಳನ್ನು ವಿಶದವಾಗಿ ನೀವು ವಿವರಿಸಿದಿರಿ.
ಈಗ ಆದಿಶಕ್ತಿಯ ಅವತಾರ ಸಂಬಂಧವಾದ ವೈಶ್ಯರ ಪವಿತ್ರ ಚರಿತ್ರೆಯ ಬಗ್ಗೆ ನಿಮ್ಮಿಂದ ಕೇಳಿ ತಿಳಿಯಬೇಕಾಗಿದೆ. ಒಮ್ಮೆ ನೀವು ಈ ವೈಶ್ಯ ವೃತ್ತಾಂತವನ್ನು ತಿಳಿಸಿರುವಿರಿ. ಆದರೂ ಈಗ ಆ ಚರಿತ್ರೆಯನ್ನು, ಪರಾಶಕ್ತಿಯ ಅವತಾರ ಕಥೆಗಳನ್ನು, ವೈಶ್ಯರ ಜೀವನ ವಿಧಾನಗಳನ್ನು, ಕಲಿಯುಗದಲ್ಲಿರುವ ಅವರ ಆಚಾರ ವ್ಯವಹಾರಾದಿಗಳನ್ನು ಕುರಿತು ವಿಶದವಾಗಿ ತಿಳಿಸಿರಿ ಎಂದು ಪ್ರಾರ್ಥಿಸಿದರು. ಆಗ ಪುರಾಣ ಪಂಡಿತ ಶ್ರೇಷ್ಠರಾದ ಸೂತಮುನಿಗಳು, ಓ ಮಹರ್ಷಿಗಳೇ, ನೀವು ಎಲ್ಲ ತಿಳಿದವರಾಗಿಯೂ ಕೂಡ ನನ್ನಲ್ಲಿಯ ವಾತ್ಸಲ್ಯದಿಂದ ನನ್ನನ್ನು ಹಿರಿಯನನ್ನಾಗಿ ಮಾಡಿ ಹೀಗೆ ಕೇಳುತ್ತಿದ್ದೀರಿ. ನಾನು ತಿಳಿದಷ್ಟು ವಿಷಯಗಳನ್ನು ವಿಶದಪಡಿಸುವೆನು ಎಂದು ಹೇಳಿ ಗುರು ನಮಸ್ಕಾರ ಮಾಡಿ ಪರಾ, ಪಶ್ಯಂತಿ, ಮಧ್ಯಮ, ವೈಖರಿ ವರ್ಣರೂಪಿಣಿಯಾಗಿ ತ್ರಿಮೂರ್ತಿಗಳಿಂದ ಆರಾಧ್ಯಳಾದ ಭಗವತಿಯು ನನ್ನ ನುಡಿಗಳಲ್ಲಿ ವಿರಾಜಿಸಲಿ ಎಂದು ದೇವಿಯನ್ನು ಪ್ರಾರ್ಥಿಸಿ ಈ ರೀತಿಯಾಗಿ ಹೇಳಲಾರಂಭಿಸಿದರು. ಶ್ರೀ ವಾಸವಿ ದೇವಿ ಪೂರ್ವಾವತಾರ ಕ್ರಮ. ಹೇ ಮುನಿಪುಂಗವರೇ, ಪೂರ್ವದಲ್ಲಿ ಯಾವ ದೇವಿಯು ಮಧು ಕೈಟಭರೆಂಬ ರಾಕ್ಷಸರನ್ನು ಸಂಹರಿಸಿದಳೋ, ಕೃತಯುಗದಲ್ಲಿ ಶುಂಭ ನಿಶುಂಭರೆಂಬ ರಕ್ಕಸರನ್ನು ವಧಿಸಿದಳು, ದೇವತೆಗಳನ್ನು ಜಯಿಸುತ್ತಾ ಅವರ ಸ್ತ್ರೀಯರನ್ನು ಬಂಧಿಸಿ ಬಾಧಿಸಿದ ಮಹಿಷಾಸುರನನ್ನು ಯಾವ ದೇವತೆಯು ಸದೆಬಡಿದಳೋ, ತ್ರೇತಾಯುಗದಲ್ಲಿ ಬಾಹುಬಲ ದರ್ಪದಿಂದ ಧರ್ಮಹಾನಿ ಮಾಡಿದ ದುರ್ಮದನಾದ ರಾವಣಾಸುರನ ಸಂಹಾರಕ್ಕಾಗಿ ಶ್ರೀರಾಮನ ರೂಪವನ್ನು ಯಾವ ಲಲಿತಾಂಬೆಯು ಧರಿಸಿದಳೋ, ಆ ದೇವಿಯೇ ದ್ವಾಪರ ಯುಗದಲ್ಲಿ ಯಶೋಧ ಗರ್ಭ ಸಂಜಾತೆಯಾಗಿ ಶ್ರೀಕೃಷ್ಣನಿಗೆ ಸೋದರಿಯಾಗಿ ಅವತರಿಸಿದಳು. ಕಂಸಾದಿ ದಾನವರನ್ನು ವಧಿಸಿ ಶ್ರೀಕನ್ಯಾ ನಾಮದಲ್ಲಿ ರಾರಾಜಿಸಿದಳು. ಆ ಶ್ರೀಕನ್ಯೆಯೇ ಕೈಲಾಸವಾಸಿಗಳಾದ ವೈಶ್ಯರ ನಾಯಕನಾದ ಸೋಮದತ್ತನಿಗೆ ಕೀರ್ತಿಕನ್ಯೆ ಎಂಬ ಹೆಸರಿನಲ್ಲಿ ಪುತ್ರಿಯಾಗಿ ಜನಿಸಿ ಭಂಡಾಸುರಾಂಶದಲ್ಲಿ ಜನಿಸಿದ ಚಿತ್ರಕಂಠನೆಂಬ ಗಂಧರ್ವನನ್ನು ಶಾಪಗ್ರಸ್ತನನ್ನಾಗಿಸಿದಳು. ದುಷ್ಟನಾದ ಆ ಚಿತ್ರಕಂಠನೇ ಕಲಿಯುಗದಲ್ಲಿ ವಿಷ್ಣುವರ್ಧನನಾಗಿ ಭುವಿಯಲ್ಲಿ ಜನಿಸಿ ಚಕ್ರವರ್ತಿಯಾಗಿ ನಿರಂಕುಶನಾಗಿ ವರ್ತಿಸಿದನು. ಯೋಗಮಾಯೆ ಕನ್ಯೆಯೇ ವಾಸವಿ ಕನ್ಯಕಾ ಹೆಸರಿನಲ್ಲಿ ಕಲಿಯುಗದಲ್ಲಿ ಕುಸುಂಭ ಎಂಬ ವೈಶ್ಯಪ್ರಭುವಿನ ಭವನದಲ್ಲಿ ಅವತರಿಸಿ ಪ್ರಸಿದ್ಧಳಾಗಿ ಅಧರ್ಮವರ್ತನೆಯ ವಿಷ್ಣುವರ್ಧನ ರಾಜನನ್ನು ಅಂತ್ಯಗೊಳಿಸಿದಳು. ಕಲಿಯುಗದಲ್ಲಿ ಅಧರ್ಮ ದುಷ್ಟತ್ವಗಳನ್ನು ಅಳಿಸಿ ಹಾಕಲು ದೈವ ಅವತಾರಿಗಳು ಅನುಸರಿಸಬೇಕಾದ ವಿನೂತನ ಮಾರ್ಗವನ್ನು ಪ್ರಬೋಧಿಸುವಳು. ಚತುರ್ವಿಧ ಪುರುಷಾರ್ಥಗಳ ಸಾಧನೆಗೆ ಅನುವಾದ ವರ್ಣಾಶ್ರಮಾಚಾರಗಳಿಂದ ಕೂಡಿದ ಆರ್ಷಧರ್ಮವನ್ನು ಸಂರಕ್ಷಿಸುವುದಕ್ಕಾಗಿ ಬಂಧುಗಳೊಡಗೂಡಿ ಅಗ್ನಿಪ್ರವೇಶ ಮಾಡಿ ತನ್ನೊಡನೆ ಅಗ್ನಿಪ್ರವೇಶ ಮಾಡಿದವರಿಗೆ ಮೋಕ್ಷವನ್ನು ಪ್ರಸಾದಿಸಿದಳು. ಕಲಿಯುಗದಲ್ಲಿ ಪಾಪಗಳನ್ನು ಹೋಗಲಾಡಿಸುವ ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿಯ ಭಾವಿ ಚರಿತ್ರೆಯನ್ನು ನಿಮ್ಮ ಶ್ರೇಯಸ್ಸಿಗಾಗಿ ಪ್ರೀತಿಯಿಂದ ಪ್ರಕಟಿಸುವೆನು. ಸಮಾಹಿತ ಚಿತ್ತರಾಗಿ ಕೇಳಿರಿ ಎಂದು ಸೂತ ಮಹರ್ಷಿ ಶೌನಕಾದಿ ಮುನಿಗಳಿಗೆ ಹೇಳಿದರು ಎಂದು ಹೇಳುತ್ತಾ ಸಾಲಂಕಾಯನ ಮುನೀಶ್ವರರು ಮಣಿಗುಪ್ತಾದಿ ವೈಶ್ಯೋತ್ತಮರಿಗೆ ತಿಳಿಸತೊಡಗಿದರು.